ಒಂದು ಅವರು ಕಡೆಯಿಂದ ಏನೇನು ನಮಗೆ ಮಾಹಿತಿ ಕೊಡಬೇಕು ಹೆಣ್ಮಕ್ಳ ರಕ್ಷಣೆಗೆ ಅದನ್ನೆಲ್ಲ ಹೇಳಿದ್ದಾರೆ ನಾವೆಲ್ಲ ಚರ್ಚೆ ಆಗಿ ಮಾಡಿ ನಾವೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಆ ಮ ಮಹಿಳೆಯರು ಕಲಾವಿದರು ಎಲ್ಲರೂ ಇರ್ತಾರೆ ಅದರಲ್ಲಿ ನಿರ್ಮಾಪಕರು ಮತ್ತು ಮಹಿಳೆ ಕಲಾವಿದರೆ ಭಾಳ ಆಗಿ ಹಾಗಾಗಿ ಅವನ್ನೆಲ್ಲ ಕರೆಸಿ ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಚರ್ಚೆ ಆದಾಗಲೇ ಗೊತ್ತಾಯಿತು ಕರ್ನಾಟಕ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಸಮಸ್ಯೆ ಮೀಟುವಂಥ ಸಮಸ್ಯೆಗಳು ಬೆಣ್ಣಿನ ಮೇಲೆ ದೌರ್ಜನ್ಯ ಆಗುವಂಥದ್ದು ಯಾರು ಕೂಡ ಅಷ್ಟಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ಬರಲಿಲ್ಲ ಅದೊಂದು ಒಳ್ಳೆಯ ವಿಷಯ ಈಗ ಒಂದು ಮಾತು ಹೇಳ್ತೀನಿ ನಮಗೆ ನೇರವಾಗಿ ಹೇಳ್ತೀನಿ ನಮಗೆ ಕೇರಳದ ಮಾತನ್ನು ಮಾದರಿ ಸರ್ಕಾರ ನಮಗೆ ಯಾವುದೇ ಒಂದು ಕಮಿಟಿ ಮಾಡೋದಾಗಲಿ ಏನು ಬೇಡ ಮಹಿಳಾ ಆಯೋಗ ಇದೆ ಅವರಿಂದ ಅವ್ರ ಮುಖಾಂತರ ಏನು ಬೇಕಾದರೂ ನಮಗೆ ನಮ್ಮಿಂದ ಮಾಹಿತಿ ತಗೊಳ್ಳಿ ಇವತ್ತು ಹೇಳ್ತೀನಿ ಬಹಳಷ್ಟು ಜನ ಹಿರಿಯರು ಆಳು ಹೋಗಿದ್ದಾರೆ ಈ ಕನ್ನಡ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ ದಯಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅದನ್ನೆಲ್ಲ ತರಬೇಡಿ ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಎಪ್ಪತ್ತೈದು ಎಂ ತೊಂಬತ್ತು ತೊಂಬತ್ತು ವರ್ಷಕ್ಕೆ ಕಾಲಿಟ್ಟಿದೆ ತೊಂಬತ್ತು ವರ್ಷಕ್ಕೆ ಕನ್ನಡ ಚಿತ್ರರಂಗಕ್ಕೆ ಒಂದು ಇತಿಹಾಸ ಇದೆ ಹಾಗಾಗಿ ದಯಮಾಡಿ ಯಾರಿಗೆ ತೊಂದರೆ ಅದರೇ ಯಾವುದೇ ಅದರಲ್ಲಿ ಮಹಿಳೆಯರಿಗೆ ಅಂತ ಅಲ್ಲ ಕೇವಲ ನನ್ನ ನಿರ್ಮಾಪಕರು ಇದ್ದಾರೆ ಅವ್ರಿಗೂ ಅವ್ರಿಗೂ ತೊಂದರೆ ಆಗಿದೆ ಕೇವಲ ಚಿತ್ರರಂಗ ಅಂದರೆ ಮಹಿಳೆಯರು ಒಬ್ಬರಿಗೆ ಅಲ್ಲ ನಮಗೂ ಆಗುತ್ತೆ ಭಾಳಷ್ಟು ಜನ ಗಂಡಸರಿಗೂ ಆಗುತ್ತೆ ಅವರು ಸಮಸ್ಯೆ ಬೇಕಾದಷ್ಟು ಎದುರಿಸ್ತಿದ್ದಾರೆ ಹಾಗಾಗಿ ಯಾರೇ ಒಂದು ಒಂದು ಸಮಸ್ಯೆ ನಮ್ಮ ಹತ್ರ ಹೇಳಿಕೊಂಡ್ರೆ ಖಂಡಿತವಾಗಿ ಖಂಡಿತವಾಗಿ ನಿಮಗೆ ನ್ಯಾಯ ಒದಗಿಸ್ಕೊಡುವಂಥ ಕೆಲಸನ ನಾವು ಮಾಡ್ತೀವಿ ಧೈರ್ಯವಾಗಿ ಹೇಳ್ಬೇಕಷ್ಟೆ ಹೆಣ್ಮಕ್ಕಳಿಗೆ ಆ ಧೈರ್ಯ ಬಂದು ನಮ್ಮಲ್ಲಿ ಉಪಯೋಗ ನೀವು ಹೇಳಿ ಅದನ್ನು ಬ ಬಗೆಹರಿಸಲೇ ಹೋದಾಗ ನೀವು ನಮ್ಮನ್ನು ಪ್ರಶ್ನೆ ಮಾಡಿ ನಾವು ಇವರು ಹುಟ್ಟಿರೋದು ಆ ಸಂಗೀತ ಜೊತೆ ಅಂತಂದಿರ ಜೊತೆ ನಮಗೆ ಆ ಒಂದು ಸಂಸ್ಕೃತಿ ಇದೆ ಆ ಒಂದು ಇತಿಹಾಸ ಇದೆ ಕನ್ನಡ ಚಿತ್ರರಂಗಕ್ಕೆ ಹಾಗಾಗಿ ಚಿತ್ರರಂಗವನ್ನು ದೂಷಣೆ ಮಾಡಬೇಡಿ ನಮಗೆ ಮಹಿಳಾ ಆಯೋಗ ಇದೆ ಏನು ತೀರ್ಮಾನ ತೊಗೊಳ್ಳಿ ನಮಗೆ ಕಮಿಟಿ ಅನ್ನೋದೊಂದು ಬೇಡ ಯಾಕೆಂತ ಹೇಳಿದ್ರೆ ಈಗಲೇ ಸೊರ್ಗೋಗಿದೆ ಕನ್ನಡ ಇಂಡಸ್ಟ್ರಿ ಸ್ವರ್ಗೋಗಿದೆ ಉದ್ಧಾರ ಆಗ್ತಾಯಿಲ್ಲ ಅದರ ಬಗ್ಗೆ ಆಲೋಚನೆ ಮಾಡೋಣ ಹಾಗಾಗಿ ಕಮಿಟಿ ಗಿಮಿಟಿ ಯಾವುದು ಬೇಡ ದಯಮಾಡಿ ಮಹಿಳಾ ಆಯೋಗ ಇದೆ ಅವರು ಯಾವುದೇ ಆದೇಶ ನಮ್ಗೆ ಹೊಡಿಸಿದರೆ ಅದನ್ನು ನಾವು ಮಾಡಿ ಯಾಕೆ ಅಂತ ಹೇಳಿದ್ರೆ ಕಮಿಟಿ ಮಾಡಿದ್ಮೇಲೆ ನಿಮಗೆ ಹೇಳ್ತೀನಿ ಚಿತ್ರರಂಗಕಾಯಿ ಬಹಳ ತೊಂದರೆ ಚಿಕ್ಕ ಹಾಗಾಗಿ ದಯಮಾಡಿ ನಮಗೆ ಆ ಕಮಿಟಿ ಬೇಡ ನಮ್ಗೆ ಏನಿದ್ರು ಸಮಸ್ಯೆ ಇದ್ದರೆ ಬಗೆಹರಿಸ್ತೀವಿ ಅನ್ನೋ ಗ್ಯಾರಂಟಿನ ಕಲಾವಿದರ ಸಂಘ ನಾವು ನಿರ್ಮಾಪಕರು ಎಲ್ಲರೂ ಕೊಡ್ತೀವಿ ಖಂಡಿತ ಧೈರ್ಯವಾಗಬೇಕು ಅದರಲ್ಲಿ ಯಾವುದು ಒಂದು ಯೋಚನೆ ಮಾಡಬೇಡಿ ಕೆಲವು ಸಂದರ್ಭದಲ್ಲಿ ಹೇಳೋಕ್ಕಾಗಲ್ಲ ಅದನ್ನು ನಿಮ್ಗೆ ಯಾರು ನಿಮಗೆ ಹತ್ತಿರದವ್ರು ಯಾರು ಇರ್ತಾರೋ ಅವರು ಅಂತ ನೀವು ನಮಗೆ ಮಾಹಿತಿ ಕೊಡಿ ಆ ಕೆಲಸ ನಾವು ಮಾಡ್ತೀವಿ ಖಂಡಿತವಾಗಿ ನೀವೆಲ್ಲ ನಮ್ಮ ತಂಗಿರ ಹೊರಗಡೆಯವರಲ್ಲ